ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಈ ಹಿಂದಿನ ಸಂಚಿಕೆಗಳಲ್ಲಿ ನೈಋತ್ಯದ ದೋಷದ ಬಗ್ಗೆ ನಾನು ಚರ್ಚಿಸುತ್ತಿದ್ದೆ. ಹಾಗೆಯೇ ಇಂದೂ ಸಹಿತ ಇದೊಂದು ರೀತಿಯ ನೈಋತ್ಯ ದೋಷದ ಬಗ್ಗೆ ಸ್ವಲ್ಪ ವಿಮರ್ಶಿಸುವ ಆಸೆ. ಇಲ್ಲಿ ನೋಡಿ, ಈ ನಿವೇಶನಕ್ಕೆ ದಕ್ಷಿಣ ಭಾಗಕ್ಕೆ ರಸ್ತೆ ಇದೆ. ನಿವೇಶನದಲ್ಲಿ ನೈಋತ್ಯ ಬೆಳೆದಿದೆ. ಈ ರೀತಿಯ ದೋಷ ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ಮಾತ್ರ ಬರುತ್ತದೆ ಎನ್ನುವ ಕಲ್ಪನೆಗಳು ಬೇಡ. ಈ ರೀತಿಯ ನಿವೇಶನಕ್ಕೆ ಪೂರ್ವಕ್ಕೆ ರಸ್ತೆ ಇದ್ದರೂ, ಉತ್ತರಕ್ಕೆ ರಸ್ತೆ ಇದ್ದರೂ, ಪಶ್ಚಿಮಕ್ಕೆ ರಸ್ತೆ ಇದ್ದರೂ ಸಹಿತ ನೈಋತ್ಯ ಬೆಳೆದಾವಾಗ ಆಗುವಂತಹ ತೊಂದರೆ ಬೇರೆ ಎಲ್ಲ ಸಮಸ್ಯೆಗಳಿಗಿಂತಲೂ ಹೆಚ್ಚು ತೊಂದರೆಯನ್ನು ಕೊಡುವಂತಹ ಜಾಗ ನೈಋತ್ಯ. ಈ ರೀತಿ ನೈಋತ್ಯ ನಿವೇಶನಕ್ಕೆ ಬೆಳೆದರು, ನೈಋತ್ಯ ಮನೆಗೆ ಬೆಳೆದರು, ನೈಋತ್ಯದ ರಸ್ತೆಗೆ ನಿವೇಶನ ಬೆಳೆದರೂ ಸಹಿತ ತೊಂದರೆಯನ್ನು ಕೊಟ್ಟೇ ಕೊಡುತ್ತದೆ. ಈ ತೊಂದರೆಯ ತೀವ್ರತೆ ಹೇಗಿರುತ್ತದೆ ಎಂದರೆ, ಒಂದು ವೇಳೆ ಈ ರೀತಿ ನೈಋತ್ಯ ಬೆಳವಣಿಗೆಯಾಗಿ ಅದೇ ನಿವೇಶನದಲ್ಲಿ ಮನೆಯನ್ನು ನಿರ್ಮಿಸಿ ಮನೆಯೂ ಸಹಿತ ನೈಋತ್ಯಕ್ಕೆ ಬೆಳೆದರೆ, ನೈಋತ್ಯದ ಮೂಲೆ ತುಂಡಾದರೆ, ಆಗ ಅಂತಹ ಮನೆಗಳಲ್ಲಿ ಇರುವಂತಹ ವ್ಯಕ್ತಿ ತೀವ್ರತರವಾದ ಆರೋಗ್ಯದ ತೊಂದರೆ, ಆಕಸ್ಮಿಕ ಅಪಘಾತಗಳು, ಆಕ್ಸಿಡೆಂಟ್ಗಳು, ಅನ್ಯಾಚುರಲ್ ಡೆತ್ಗಳು, ಕೆಲವು ಸಾರಿ ಮರ್ಡರ್ ಆಗುವಂತಹ ಅವಕಾಶಗಳನ್ನೂ ಸಹಿತ ಈ ರೀತಿಯ ನಿವೇಶನ ಸೂಚಿಸುತ್ತದೆ. ಇದೆಲ್ಲದಕ್ಕೂ ಆ ನಿವೇಶನದ ತಪ್ಪಿನ ತೀವ್ರತೆಯ ಆಧಾರದ ಮೇಲೆ ಅದನ್ನು ಹೇಳಬಹುದು. ಎಲ್ಲದಕ್ಕೂ ಒಂದೇ ಉತ್ತರ ಅಲ್ಲ, ಇರಲಿ. ಆದರೂ ಸಹಿತ ಈ ರೀತಿ ನಿವೇಶನ ನೈಋತ್ಯ ಭಾಗದಲ್ಲಿ ಬೆಳೆದುಕೊಂಡಾಗ ಇದನ್ನು ಸುಲಭ ಪರಿಹಾರ ಎನ್ನುವುದಾದರೆ, ಈ ರೀತಿ ನಿಮ್ಮ ನಿವೇಶನವನ್ನು ಆಯತಾಕಾರವಾಗಿ ಬರುವಂತೆ ಬದಲಾಯಿಸಿಕೊಳ್ಳಬೇಕು. ಈ ಭಾಗವನ್ನು ಬಿಟ್ಟು ಬಿಡಬೇಕು.
ಅದು ಪೂರ್ವಕ್ಕೆ ರಸ್ತೆ ಬಂದಾಗಲೂ ಅದೇ ರೀತಿ ಮಾಡಿಕೊಳ್ಳಬೇಕು. ಉತ್ತರಕ್ಕೆ ರಸ್ತೆ ಬಂದರೂ ಹಾಗೆಯೇ, ಪಶ್ಚಿಮಕ್ಕೆ ಬಂದರೂ ಹಾಗೆಯೇ, ಹಾಗೆಯೇ ದಕ್ಷಿಣಕ್ಕೆ ರಸ್ತೆ ಬಂದಾಗಲೂ ಸಹಿತ ಇದನ್ನು ಆಯತಾಕಾರವಾಗಿ ಮಾಡಿಕೊಳ್ಳಬೇಕು. ಇದರ ಜೊತೆಗೆ ವೈಜ್ಞಾನಿಕವಾಗಿ ಇದನ್ನು ಬದಲಾಯಿಸಿಕೊಳ್ಳಲು ತಜ್ಞ ಸಲಹೆಗಾರರನ್ನು ಸಂಪರ್ಕಿಸಬೇಕು. ಅದರಿಂದ ಈ ನಿವೇಶನವನ್ನು ಹೆಚ್ಚು ಪ್ರತಿಫಲಯುಕ್ತವಾಗಿ ಮಾಡಿಕೊಳ್ಳಲು ಸಾಧ್ಯವಿದೆ. ನೈಋತ್ಯ ಬೆಳೆದ ಮಾತ್ರಕ್ಕೆ ಕೆಟ್ಟ ನಿವೇಶನ ಎಂದು ಅದನ್ನು ತುಚ್ಛೀಕರಿಸುವುದು ಸಹಿತ ಒಳ್ಳೆಯದಲ್ಲ. ಸರಿ ಮಾಡಿಕೊಂಡರೆ ಎಲ್ಲ ನಿವೇಶನಗಳೂ ಸಹಿತ ಒಳ್ಳೆಯ ಪ್ರತಿಫಲವನ್ನೇ ನೀಡುತ್ತವೆ. ದೋಷವಾದರೆ ಎಲ್ಲ ನಿವೇಶನಗಳೂ ಸಹಿತ, ಅಂದರೆ ಉತ್ತರಕ್ಕೆ ಮುಖವಾದ ನಿವೇಶನವೂ ತೊಂದರೆಯನ್ನು ಕೊಡುತ್ತದೆ, ಪೂರ್ವಕ್ಕೆ ಮುಖವಾದ ನಿವೇಶನವೂ ತೊಂದರೆಯನ್ನು ಕೊಡುತ್ತದೆ, ಪಶ್ಚಿಮ ಹಾಗೂ ದಕ್ಷಿಣಕ್ಕೆ ಮುಖ ನಿವೇಶನಗಳು ಸಹಿತ ಅಷ್ಟೇ ತೊಂದರೆಯನ್ನು ಕೊಡುತ್ತವೆ. ಸರಿ ಇದ್ದಲ್ಲಿ ಸರಿ, ತಪ್ಪಿದ್ದಲ್ಲಿ ತಪ್ಪು. ತಜ್ಞ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿ ತೀರ್ಮಾನಿಸಿಕೊಳ್ಳಿ. ನಮಸ್ಕಾರ.